ಹರಿ ಓಂ. ಇವತ್ತು ಎಲ್ರಿಗೂ ತಿಳಿದಿರುವಂತೆ ಸ್ಫಟಿಕಪುರಿ ಮಹಾಸಂಸ್ಥಾನ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಮಠ ಇವತ್ತಿನಿಂದ ಅಧಿಕೃತವಾಗಿ ಶ್ರೀ ಓಂಕಾರೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವವನ್ನು, ಓಂಕಾರೇಶ್ವರ ಸ್ವಾಮಿ ಬ್ರಹ್ಮೋತ್ಸವವನ್ನು ಅತ್ಯಂತ ವಿಧಿವತ್ತಾಗಿ ಶ್ರದ್ಧಾಭಕ್ತಿಗಳಿಂದ ಇದೇ ತಾನೇ ಪ್ರಾರಂಭ ಮಾಡಿದ್ದೇವೆ. ಭಾಳ ಐತಿಹಾಸಿಕ ಹಿನ್ನೆಲೆ ಇರುವಂಥ ಬಹುದೊಡ್ಡ ಅವಧೂತ ಪರಂಪರೆಯ ಶ್ರೀಮಠ ಸ್ಥಾಪನೆ ಆದಾಗಲಿಂದಲೂ ಕೂಡ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಈ ನೆಲದ ಜನಗಳ ಜೊತೆ ಬಾಂಧವ್ಯವನ್ನು ಉಳಿಸ್ಕೊಂಡು ತನಗಾದ ಸೇವೆಯನ್ನು ಮಾಡ್ತಾ ಬಂದಿದೆ. ನಾಡಿನಲ್ಲಿ ಯಾವುದೇ ಮೂಲೆಯಲ್ಲಾದರೂ ಕೂಡ ನೆಲ ಜಲದ ವಿಷಯವಾಗಿ, ನಾಡು ನುಡಿಯ ವಿಷಯವಾಗಿ ಹಿನ್ನಡೆ ಆದಂಥ ಸಂದರ್ಭದಲ್ಲಿ, ಅಪಚಾರ ಆದಂಥ ಸಂದರ್ಭದಲ್ಲಿ ಶ್ರೀಮಠ ಹೋಗಿ ಆ ನೊಂದಿರೋರ ಪರವಾಗಿ ನಿಲ್ಲುವಂಥದ್ದು ವಾಡಿಕೆ. ಆ ನಿಟ್ಟಿನಲ್ಲಿ ಶ್ರೀಮಠ ತನ್ನ ಸೇವಾ ಕಾರ್ಯವನ್ನು ವಿಸ್ತರಣೆ ಮಾಡಿಕೊಂಡು ಅತ್ಯಂತ ನಿಷ್ಠೆಯಿಂದ ಭಗವಂತನ ಸೇವೆಯನ್ನು ಸಲ್ಲಿಸಿಕೊಂಡು ಈ ಪರಂಪರೆ ಬರ್ತಾ ಇದೆ. ಅದರ ನಿಮಿತ್ತ ಪ್ರತಿ ವರ್ಷವೂ ಕೂಡ ಕೃಷಿ ಕೈಗಾರಿಕೆ ವಸ್ತು ಪ್ರದರ್ಶನ ಮಾಡಬೇಕು ಹಾಗೆ ಅಂತೇಳಿ ಭಾಗದ ಜನ ಬಯಸಿದಾಗ ಕಳೆದ 19-20 ವರ್ಷಗಳಿಂದ ಕೃಷಿ ಕೈಗಾರಿಕೆ ವಸ್ತು ಪ್ರದರ್ಶನವನ್ನು ಏರ್ಪಡಿಸಿ ಅನೇಕ ಜನೋಪಯೋಗಿ ಕಾರ್ಯಕ್ರಮಗಳನ್ನು ಮತ್ತು ಸರ್ಕಾರ ಜನಗಳಿಗಾಗಿ ಮಾಡಿರುವಂಥ ಯೋಜನೆಗಳನ್ನು ಜನಗಳಿಗೆ ತಿಳಿಸುವಂಥ, ಅದನ್ನು ಜನಗಳಿಗೆ ಮುಟ್ಟಿಸುವಂಥ ಕೆಲಸವನ್ನು ಶ್ರೀಮಠ ಮಾಡ್ಕೊಂಡು ಬಂದಿದೆ. ಅದರಡಿನಲ್ಲಿ 19ರಿಂದಲೂ ಕೂಡ 26ರವರೆಗೂ ಪ್ರತಿ ದಿವಸ ಅನೇಕ ಸಮಾವೇಶಗಳು, ಕಾರ್ಯಾಗಾರಗಳು, ಕ್ರೀಡಾಕೂಟಗಳು, ವಿವಿಧ ಆಯಾಮಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳು ಜರುಗ್ತದೆ. ಇದೆಲ್ಲದರ ಉಪಯೋಗವನ್ನು ಕೂಡ ಎಲ್ಲರೂ ಪಡ್ಕೊಳ್ಬೇಕು ಹಾಗೆ ಅಂತೇಳಿ ಬಯಸ್ತಾ.
स्पन्दितुमपि अदस्मिन् सञ्चिन्वन् विरचयति लोकानविकलम् वहत्येनं शौर्यः कथमपि सहस्रेण शिरसा कल्याणायत पूर्णचन्द्रवदनां प्राणेश्वरानन्दिनीं पूर्णां पूर्णतरां परेशमहिषीं पूर्णामृतास्वादिनीं सम्पूर्णां परमोत्तमामृतकलां विद्यावतीं भारतीं श्रीचक्रप्रियबिन्दुतर्पणपरां श्रीराज राजेश्वरीं एकारादिसमस्तवर्णविविधां कारैकचिद्रूपिणीं।